ಬಂದ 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 ಸಿಡಿಗುಂಡು ಬಂದ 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 ಬೆಂಕಿಯ ಚೆಂಡು ಬಂದ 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 ಸಿಡಿಗುಂಡು ಬಂದ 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 ಬೆಂಕಿಯ ಚೆಂಡು.
ಶ್ರೀಮಾನ್ಯ ಎಂ ಎಲ್ ಎ ಸಾಹೇಬ್ರಿಗೆ ಜಯವಾಗಲಿ.
ಎಂ ಎಲ್ ಸಾಹೇಬ್ರಿಗೆ, ಎರಿಸಮಿ ವಯಸ್ಸ ಮ್ಯಾನೇಜರ್ಗೆ, ಬೂದ್ಯಾಳ ವಯಸ್ಸು ಮ್ಯಾನೇಜರ್ಗೆ.
ಲೇ ಸೀತಾಪತಿ,
ಹೇಳ್ ಸಾವ್ಕಾರ, ಹೇಳ್ರಿ ಹೇಳ್ರಿ
ಬಾಯಲ್ಲಿ.
ಸಾವ್ಕಾರ, ಹೇಳ್ರಲ್ಲ. ಅಲ್ಲಿ ಸಾವ್ಕಾರ ಇಲ್ಲಿ ಮಯಕ್ ಇಲ್ಲ ಐತ್ರಿ ಅಲ್ಲಿ.
ಆ ಸಿಸ್ಟರ್ ಕಿವ್ಯಾಗ ಒಂದು ಮಾತು ಹೇಳಿದ್ದು ಗೊತ್ತೈತಲ್ಲ, ಆ ಪ್ಲಾನ್ ಏನಪ್ಪ?
ಸಾವ್ಕಾರ, ಹತ್ತಿ ಬೆಂಕಿ ಹತ್ತಿ ಉರಿಯಾಕತ್ತೈತಿ ಈಗ ಅದ. ಅವಾಗ ಹೇಳ್ಬೇಕಾಯ್ತು, ಅವಾಗ ಅವಾಗ ಹೇಳಾಕತ್ತೀನ್ರಿ ನಾ, ಹೇಳ್ಬೇಕಾಯ್ತು ಮಾಡಿಲ್ರಿ. ಅದ್ರೊಳಗ ಮಿಸ್ಟೇಕ್ ಐತ್ರಿ ಅದ.
ಹತ್ತು ಉರಿಯಲೇಬೇಕು. ಆ ಬಟ್ಟಿ ಮಗ, ಆ ಬೀಜ ನನಗೆ ಎದುರಿಗೆ ಮಾತ್ರ ಬೆಂಕಿ ಹಚ್ಚಿ ಉರಿಯಲೇಬೇಕು. ಆ ಮಗನನ್ನು ಸಂಬಂಧ ಮಾಡಿದಾಗಲೇ ನನ್ನ ಹೊಟ್ಟೆಯಲ್ಲಿ ಹುಟ್ಟಿರುವ ಬೆಂಕಿ ನಾರ್ತದ.
ಈಗಲಾದರೂ ಹೇಳಿ, ಅವನವರನ ವೀರನಾದರೂ ಸರಿ, ಅವನನ್ನು ದರ ದರನೆ ಎಳೆ ತಂದು ಈ ನಿಮ್ಮ ಪವಿತ್ರ ಪದಕ್ಕೆ ಕಡೆದು ಹಾಕುವುದೇ ನನ್ನ ಕೆಲಸ.
ಲೇ ಮಾಂತ್ರಿಕ, ಒಂದು ವಿಚಾರ ಮಾಡು.
ನಾ ಎಲ್ಲಾ ಪ್ಲಾನ್ ಮಾಡೇನ್ರಿ ಸಾವ್ಕಾರ. ಇನ್ನು ಮುಂದೆ ಏನೈತಿ ಗೊತ್ತೈತನ್ರಿ, ಏನ್ ಮಾಡಬೇಕು ನಂಗೆಲ್ಲ ಗೊತ್ತೈತ್ರಿ. ನೀವು ಸಮ ತೋರಟ್ಟ. ಏ ಮಾಂತ್ರಿಕ, ಪುತ್ರ ಮಾತಾಡಕ್ ಹೋಗ್ಬೇಡ. ಅಲ್ಲಿ ಬೆಂಕಿ ಐತಿ ಉರಿಯಾಕತೈತಿ, ಅದ್ ಯಾಕ ಅವ್ರ ಕೈ ಸುಟ್ಕೋತೀನಿ ನಾ ಹೇಳೋನು ಇನ್ನ ಕಾರ್ತಿ ಸುಮ್ಮನೆ ಮರ ಹೋಗು ಸಾಕಾಯ್ತು.
ಲೇ ಸೀತಾಪತಿ, ಬರಬೇಕು, ಬರಲ್ಲ ಅಂದ್ರೆ ಬಿಡಲ್ಲ, ಬರಬೇಕು ಬೀರ.
ಏ ಮಾತ್ರಕ ಮಾತ್ರಕ ಅವ್ರು ಬರ್ರಿ ನೋಡೋಣ. ಸಾವ್ಕಾರ ನೀವು ಸಮಾಧಾನ ತೋರಿದಾರ. ಯಾಕಂದ್ರ ಹವಾ ಮಾಡಿ ಏನು ಅಂತ ಎಲ್ಲ ಕೆಲಸ ಕಳ್ಸ್ಕೊಳಕ್ ಹೋಗ್ಬ್ಯಾಡ್ರಿ. ಒಂದ ಮಾತು ಹೇಳ್ತಾನ್ರಿ, ಸಮಾಧಾನ ತೋರಿ ನೀವು.
ಓಕೆ ಓಕೆ, ನೀನ್ ಹೇಳಿದ ಮಾತಿಗೆ ಓಕೆ. ಬರ್ಬೇಕು, ನನ್ನ ಸಾಲ ಕೊಡ್ಬೇಕು. ಕೊಡಲ್ಲ ಅಂದ್ರೆ ಬಿಡಲ್ಲ, ಬರಬೇಕು. ಸೀತಾಪತಿ, ಏನಂದೆ ನೀನು? ಬಡ್ಡಿಯ ಮಗನೇ, ನನ್ನ ತಂಗಿನ ಅವನಿಗೆ ಕೊಟ್ಟು ಮದುವೆ ಮಾಡ್ಬೇಕಾ? ಏಯ್! ನಿನ್ನ ಅಪ್ಪ ತುರ್ದ ಮಾತನ್ನು ಹೆಂಗ ತೆಗೆದುಕೋ. ನಾನು ಯಾರು?
ಸಾವ್ಕಾರ ನೀವು ಎಮ್ಮೆ ಹಿಡಿದು ಗೊತ್ತೈತಿ, ಗೌಡ ಹಿಡಿದು ಗೊತ್ತೈತಿ ಅಲ್ರಿ. ನಾಳೆ ನೋಡ್ರಿ ನನ್ನ ಹೆಸರು ತೆಗಿತೇರಿ ನೀವು. ನೆನಪಿಟ್ಕೋರಿ ಮೊದಲು. ಹಿಂಗ ಎದಿ ಮೇಲೆ ಹಂಗೆ ಇರ್ಬ್ಯಾಡ್ರಿ, ಎದಿ ಮೇಲೆ ಹಂಗೆ ಇರ್ಬ್ಯಾಡ್ರಿ. ಹಂಗೆ ಹಾಡ್ತಿರಲ್ಲ ಇರಾಕ ಆಡ್ತಿ. ನಾನು ಹೊರ ಗೊತ್ತೈತಿ ಗೊಡ್ಡ ನನ್ನ ಹೆಂಡತಿ ಇಲ್ಲ ಅಲ್ಲಿ.
ಲೇ ಮಗನೇ, ಒಂದೇ ವಾರ ನಿನಗ.
ಮೊದಲ ನಮ್ಗೆ ತಾಪಕ ಆಯ್ತು ಅಲ್ಲಿ.
ಈಗ ಹೋಗೋ ಸರಳ ಏನ ಆ ವ್ಯವಸ್ಥೆ ಮಾಡ.
ಆಯ್ತು ಸಾವ್ಕಾರ, ಮಾಡ್ತೈತಿ. ಈಗ ಅಲ್ಲಿ ಮನೆಗೆ ಹೋಗಿ ಮಾತಾಡ ಬರ್ರಿ. ಸುಮ್ಮನೆ ಇಲ್ಲ ಟೆನ್ಷನ್ ಮಾಡ್ಕೋಬ್ಯಾಡ್ರಿ, ಬಿ ಪಿ ಏರ್ಸ್ಬ್ಯಾಡ್ರಿ. ನಮ್ಮನು ನಮಗೊಂದು ಸಾಕಾಗೈತಲ್ಪ ಜಲಮ.
ಕೊಟ್ಟವ್ ನಾನು, ಕೊಡಬೇಕ. ಕೊಡಲ್ಲ ಅಂದ್ರೆ ಬಿಡಲ್ಲ. ಧರ್ಮರಾಜ ಸಾಲ ಕೊಡಬೇಕು.